ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಡಿಸೆಂಬರ್ ತಿಂಗಳಿನ ವೃಶ್ಚಿಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ನೋಡಿ, ಶನಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅವರು ಇಷ್ಟು ದಿನ ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ವಕ್ರಗತಿ ಅಂದ್ರೆ ಹಿಂದಕ್ಕೆ, ಇನ್ ಮುಂದಕ್ಕೆ ಅವರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ವಕ್ರತ್ಯಾಗವನ್ನು ಮಾಡಿ ಮುಂದಕ್ಕೆ ಪ್ರಯಾಣವನ್ನು ಬೆಳೆಸ್ತಾ ಹೋಗ್ತಾರೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ವಕ್ರಗತಿಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಏನೋ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಈ ಡಿಸೆಂಬರ್ 5ನೇ ತಾರೀಕು ಅದೇ ವಕ್ರ ಮಾರ್ಗದಲ್ಲಿ ಹಿಂದಕ್ಕೆ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಸೂರ್ಯ ಡಿಸೆಂಬರ್ 16ನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಧನುಸ್ಸು ರಾಶಿಯಲ್ಲಿ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜನು ಕೂಡ ಡಿಸೆಂಬರ್ 7ನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಈ ಒಂದು ಧನುಸ್ಸು ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಶುಕ್ರನು ಕೂಡ ಡಿಸೆಂಬರ್ 20ನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸ್ಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಈ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ನೋಡಿ, ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಈ ವೃಶ್ಚಿಕ ರಾಶಿಯವರಿಗೆ ನೋಡಿ ಒಂದು ಚಿಕ್ಕ ಕಿವಿ ಮಾತು. ನೋಡಿ, ಇದು ಗೋಚಾರದ ಫಲಿತಾಂಶಗಳು ಮಾತ್ರ ಆಗಿರುತ್ತೆ. ಗೋಚಾರದಲ್ಲಿ ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆದಾಗ ಗ್ರಹಗಳ ದೃಷ್ಟಿಗೆ ಅನುಸಾರವಾಗಿ, ಸ್ಟ್ರೆಂತ್ಗೆ ಅನುಸಾರವಾಗಿ ಈ ತರ ಈ ರಾಶಿಯವರು ಇರುತ್ತೆ ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ಒಂದೊಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ. ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಈ ಮೊದಲನೇದಾಗಿ ನೋಡಿ, ಈ ವೃಶ್ಚಿಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನ ಫಲಿತಾಂಶಗಳು ನೋಡೋದೇ ಆದ್ರೆ, ಇಷ್ಟು ದಿನ ಪಂಚಮ ಸ್ಥಾನದಲ್ಲಿ ಶನಿ ವಕ್ರೆ ಆಗಿದ್ರು, ಇನ್ ಮುಂದಕ್ಕೆ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಪಂಚಮ ಸ್ಥಾನ ಅಂದ್ರೆ ಏನು? ಆಲೋಚನೆ ಮಾಡ್ತಕ್ಕಂತಹ ವಿಧಾನ, ಬುದ್ಧಿಶಕ್ತಿ ಯಾವ ತರ ಇದೆ, ಮತ್ತಾಮೇಲೆ ನಾವು ಯಾವ್ದಾದ್ರು ಎಕ್ಸ್ಟ್ರಾ ಆಕ್ಟಿವಿಟೀಸ್ ನಲ್ಲಿ ತೊಡಗಿದೀವಾ, ಯಾವ್ದಾದ್ರು ಕ್ರಿಯೇಟಿವ್ ಥಾಟ್ಸ್ ಇದೆಯಾ ನಮ್ಮಲ್ಲಿ. ಕೆಲವರೆಲ್ಲ ಕೆಲಸಗಳನ್ನ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂತಾನೆ ಪಕ್ಕದಲ್ಲಿ ಸೈಡ್ ಆಗಿ ಏನಾದ್ರೂ ಒಂದು ಚಿತ್ರ ಬಿಡಿಸ್ತಕ್ಕಂಥದ್ದು, ಅಥವಾ ಅವ್ರಿಗೆ ಏನಾದ್ರೂ ಒಂದು ಹವ್ಯಾಸ ಇರುತ್ತೆ. ಸೊ ಆ ತರ ಏನಾದ್ರೂ ಇದೆಯಾ? ಮತ್ತಾಮೇಲೆ ಇನ್ವೆಸ್ಟ್ಮೆಂಟ್ ವಿಚಾರ, ಶೇರ್ ಮಾರ್ಕೆಟ್ ಆಗಿರ್ಬೋದು, ಇದೆಲ್ಲನೂ ಕೂಡ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಪಂಚಮ ಸ್ಥಾನವನ್ನೇ ನಾವು ನೋಡ್ತೀವಿ. ಮತ್ತಾಮೇಲೆ ಪ್ರೀತಿ ಪ್ರೇಮ ವಿಚಾರನು ಕೂಡ ಈ ಲವ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ ನೋಡಿ, ಅಂತವ್ರದ್ದು ಕೂಡ ಪಂಚಮ ಸ್ಥಾನದಿಂದಲೇ ನಾವು ನೋಡ್ತೀವಿ. ಹಾಗೇನೆ ಸಂತಾನದ ಒಂದು ವಿಚಾರನು ಕೂಡ ನಾವು ಪಂಚಮ ಸ್ಥಾನದಿಂದಲೇ ನಾವು ನೋಡ್ತೀವಿ. ಅಂತಹ ಪಂಚಮ ಸ್ಥಾನದಲ್ಲಿ ಕರ್ಮಕಾರಕ ಶನಿ ಇವಾಗ ವಕ್ರತ್ಯಾಗವನ್ನು ಮಾಡಿ ಮುಂದಕ್ಕೆ ನೇರವಾಗಿ ಸಂಚಾರ ಮಾಡ್ತಾ ಇರೋದ್ರಿಂದ ನೋಡಿ, ನಿಮ್ಮ ಎಲ್ಲರ ಒಂದು ಜಾತಕದಲ್ಲೂ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವರು ನಿಮ್ಮ ಮೀನ ರಾಶಿಯಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಶನಿ ಅಂತಕ್ಕಂಥದ್ದು, 0, 1, 2 ಈ ತರ ಏನಾದ್ರು ಬಿಂದುಗಳು ಕೊಟ್ಟಿದ್ರೆ ಅವ್ರದ್ದು ಥಿಂಕಿಂಗ್ ಅನ್ನೋದು ತುಂಬಾನೇ ಲೋ ಲೆವೆಲ್ ಇರುತ್ತೆ. ಬ್ರಾಡ್ ಆಗಿ ಆ ಯೋಚನೆ ಮಾಡೋದಿಲ್ಲ, ಅಂದ್ರೆ ತುಂಬಾನೇ ಡೀಪ್ ಆಗಿ ಹೋಗೋದಿಲ್ಲ. ಅಂದ್ರೆ ಯಾರಾದ್ರೂ ಹೇಳಿದ ತಕ್ಷಣ ನಂಬತಕ್ಕಂಥದ್ದು, ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಬಿಡೋಣ ಅಂತಕ್ಕಂತಹ ತಲೆಯಲ್ಲಿ ಬರ್ತಕ್ಕಂಥದ್ದು, ಬಿಸ್ನೆಸ್ ಯಾವುದೋ ಒಂದು ಏನು ಗೊತ್ತಿರೋದಿಲ್ಲ ಹೋಗಿ ಬಿಸ್ನೆಸ್ಗೆ ಹಣ ಹಾಕಿ ಅಲ್ಲಿ ನಷ್ಟ ಅನುಭವಿಸುವ ಸಾಧ್ಯತೆ ಇರುತ್ತೆ. ಜೂಜು, ಬೆಟ್ಟಿಂಗು ಇದರಲ್ಲೆಲ್ಲ ಹಣ ಕಟ್ಬಿಟ್ಟು ನಷ್ಟ ಅನುಭವಿಸ್ತಕ್ಕಂಥದ್ದು. ಈ ತರ ಅಷ್ಟಕವರ್ಗ ಬಿಂದು ನೋಡ್ಕೊಂಡ್ರೆ ಅರ್ಥ ಆಗುತ್ತೆ ಅಲ್ಲಿ ಸ್ಟ್ರಾಂಗ್ ಇದಾರ ಅಥವಾ ವೀಕ್ ಇದಾರ. ಅದ್ರ ಮೇಲೆ ನಮಗೆ ಪಂಚಮ ಸ್ಥಾನದಲ್ಲಿ ಇರ್ತಕ್ಕಂತಹ ಶನಿಯಿಂದ ಬರ್ತಕ್ಕಂತಹ ಫಲಿತಾಂಶಗಳು ಯಾವ ತರ ಇರುತ್ತೆ ಅಂತಕ್ಕಂಥದ್ದು ತಿಳಿತಾ ಹೋಗುತ್ತೆ. ಪಂಚಮ ಸ್ಥಾನದಲ್ಲಿ ಶನಿ ಬಂದ ತಕ್ಷಣನೇ ನಮ್ಮ ಬುದ್ಧಿ ಆಲೋಚನೆ ಆಗಿರ್ಬೋದು, ಮತ್ತೆ ಆಮೇಲೆ ಸಂತಾನದ ಒಂದು ವಿಚಾರದಲ್ಲಿ ಈ ಲವ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ ನೋಡಿ, ಪ್ರೀತಿ ಪ್ರೇಮ ಇಷ್ಟಪಡೋದು, ಅದ್ರಲ್ಲೆಲ್ಲ ಬ್ರೇಕ್ ಆಗ್ಬಿಡುತ್ತೆ. ಸೊ ಇದು ತುಂಬಾನೇ ಜನಕ್ಕೆ ಗೊತ್ತಾಗೋದಿಲ್ಲ, ಬಟ್ ಇಲ್ಲಿ ಅದಕ್ಕೆ ನಾನು ನಿಮಗೆ ಈ ತರ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು, ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಒಟ್ಟಾರೆಯಾಗಿ ಪಂಚಮ ಶನಿ ಅಷ್ಟೊಂದು ಒಳ್ಳೇದಲ್ಲ. ಇನ್ವೆಸ್ಟ್ಮೆಂಟ್ ಕಡೆ ಗಮನ ಕೊಡಿ, ಸುಮ್ನೆ ಗೊತ್ತಿಲ್ಲದೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಶನಿ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಪ್ರೀತಿ ಪ್ರೇಮ ಈ ಲವ್ ರಿಲೇಶನ್ಶಿಪ್ ಅಲ್ಲಿ ತೊಂದರೆ ಇರುತ್ತೆ. ಮತ್ತಾಮೇಲೆ ಮುಖ್ಯವಾಗಿ ಶೇರ್ ಮಾರ್ಕೆಟ್ ಅಥವಾ ಬೆಟ್ಟಿಂಗ್ ಆಡೋದು ಬಿಟ್ಬಿಡಿ ದಯವಿಟ್ಟು, ಇಲ್ಲ ಅಂದ್ರೆ ಸಾಕಷ್ಟು ಹಣ ನಷ್ಟ ಅನುಭವಿಸ್ತೀರಾ. ಮತ್ತೆ ಪತಿ ಪತ್ನಿಯರಲ್ಲೂ ಕೂಡ ಒಂದು ಎಲ್ಲ ಒಂದ್ ಕಡೆ ಭಿನ್ನಾಭಿಪ್ರಾಯಗಳು, ಮತ್ತಾಮೇಲೆ ನನ್ ಎಷ್ಟೇ ನನ್ನ ಹೆಂಡತಿನ ನೋಡ್ಕೊಂಡ್ರು, ನಾನು ಎಷ್ಟೇ ನನ್ನ ಗಂಡನ ನೋಡ್ಕೊಂಡ್ರು ನನಗೆ ಪ್ರಾಧಾನ್ಯತೆನೇ ಕೊಡ್ತಾ ಇಲ್ಲ, ನನಗೆ ಪ್ರಮುಖತೆ ಕೊಡ್ತಾ ಇಲ್ಲ ಅಂತಕ್ಕಂತಹ ವಿಚಾರ ಕೂಡ ನಿಮ್ಮಲ್ಲಿ ತಲೆಯಲ್ಲಿ ಬಂದು ಸುಮ್ಮನೆ ನೋವು ಪಡ್ತಾ ಇರ್ತೀರಾ. ಸೊ ಇದೆಲ್ಲನೂ ಕೂಡ ಪಂಚಮ ಸ್ಥಾನದಲ್ಲಿ ಇರ್ತಕ್ಕಂತಹ ಶನಿಯಿಂದ ಆಗ್ತಾ ಇರುತ್ತೆ. ಏನೋ ತಿಳಿಯದ ಭಯ ಜಾಸ್ತಿ ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಕಲಹಗಳು. ನೋಡಿ, ಡಿಸೆಂಬರ್ 7ನೇ ತಾರೀಕು ಕುಜ ನಿಮ್ಮ ರಾಶ್ಯಾಧಿಪತಿ ದ್ವಿತೀಯ ಸ್ಥಾನಕ್ಕೆ ಅಂದ್ರೆ ಧನುಸು ರಾಶಿಗೆ ಹೋಗ್ತಾ ಇದ್ದಾರೆ. ಶನಿಯ ದೃಷ್ಟಿ ನೇರವಾಗಿ ಬೀಳ್ತಾ ಇದೆ, ಕುಜನು ಕೂಡ ಶನಿಯ ಮೇಲೆ ದೃಷ್ಟಿ ಆಗ್ತಾ ಇದೆ. ದಯವಿಟ್ಟು ಸಂತಾನದ ಒಂದು ವಿಚಾರದಲ್ಲಿ ಗರ್ಭಿಣಿ ಸ್ತ್ರೀಯರು ಕೂಡ ಟೈಮ್ ಟು ಟೈಮ್ ಊಟ ಮಾಡಿ, ಮತ್ತೆ ಸಂತಾನದ ಒಂದು ವಿಚಾರದಲ್ಲಿ ರೇಗಾಡೋದು, ಸೊ ಇದೆಲ್ಲನೂ ಇರುತ್ತೆ. ಕುಟುಂಬದಲ್ಲಿ ಕಲಹಗಳು, ಭಿನ್ನಾಭಿಪ್ರಾಯಗಳು, ಅಧಿಕ ಖರ್ಚು ವೆಚ್ಚಗಳು, ಬಿಸ್ನೆಸ್ ಅಲ್ಲಿ ನಷ್ಟಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ತಸ್ಮಾತ್ ಜಾಗ್ರತೆಯಿಂದ ಇರಬೇಕು ನೀವು. ಮತ್ತೆ ಸೂರ್ಯನು ಕೂಡ ಡಿಸೆಂಬರ್ 16ನೇ ತಾರೀಕಿನ ನಂತರ ಸೂರ್ಯನು ಕೂಡ ಈ ಒಂದು ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಶನಿಯ ದೃಷ್ಟಿ ಸೂರ್ಯನ ಮೇಲೆ ಬೀಳ್ತಾ ಇರೋದ್ರಿಂದ ಉದ್ಯೋಗದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಇರುತ್ತೆ. ಏನೋ ತಿಳಿಯದ ಭಯ, ಒಂದು ಕುಟುಂಬದಲ್ಲಿ ನೋವು ಅಥವಾ ಲಾಸಸ್, ಬಿಸ್ನೆಸ್ ಅಲ್ಲಿ ಲಾಸಸ್, ಇದೆಲ್ಲನೂ ಕೂಡ ನೋಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಅದಕ್ಕೆ ನಾನು ವೃಶ್ಚಿಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ತರ ಫಲಿತಾಂಶ ಇರೋದಿಲ್ಲ. ಯಾಕೆ ಹೇಳಿದೆ ಅಂದ್ರೆ ಪಂಚಮ ಸ್ಥಾನದಲ್ಲಿ ಮೇನ್ ಶನಿ ದೃಷ್ಟಿ ದ್ವಿತೀಯ ಸ್ಥಾನದ ಮೇಲೆ, ನಿಮ್ಮ ದ್ವಿತೀಯ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ನೀವು ಯಾವ ತರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ನೀವು ರಾಂಗ್ ಅಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ರಾಂಗ್ ಆಗಿ ಏನಾದ್ರು ಯೋಚನೆ ಮಾಡ್ತಿದ್ದೀರಾ, ಇದೆಲ್ಲ ಹೆಂಗ್ ತಿಳ್ಕೊಂತೀವಿ ಅಂದ್ರೆ ಅಷ್ಟಕವರ್ಗ ಬಿಂದುಗಳು 0 1 2 3 ಏನಾದ್ರು ಕೊಟ್ಟಿದ್ರೆ ಅಲ್ಲಿ ತೊಂದರೆಗಳನ್ನ, ತಾಪತ್ರಯಗಳನ್ನ ಅನುಭವಿಸ್ಬೇಕು. 4 5 6 ಕೊಟ್ಟಿದ್ರೆ ಸ್ವಲ್ಪ ಅವ್ರು ಬ್ರಾಡ್ ಆಗಿ ಥಿಂಕ್ ಮಾಡ್ತಾರೆ, ಡೀಪ್ ಆಗಿ ಥಿಂಕ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ, ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬರುತ್ತಾ ಇಲ್ವಾ ಅಂತ ಸ್ವಲ್ಪ ಎದುರ್ಕೊಂಡು ಭಯ ಕೂಡ ಇರುತ್ತೆ ಅವ್ರಿಗೆ. ಈ 0 1 2 3 ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ರೆ ಅವ್ರಿಗೆ ಭಯ ಇರೋದಿಲ್ಲ. ಅದು ಕರ್ಮಾನುಸಾರೇ ಬುದ್ಧಿ ಅಂತ ನಾವು ಕರಿತೀವಿ. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇರೋದಿಲ್ಲ. ಕರ್ಮ ಅನ್ನೋದು ನಮ್ಮನ್ನ ಕರ್ಕೊಂಡೋಗಿ ಎಲ್ಲ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಸಿ ಲಾಸ್ ಮಾಡೋ ತರ ಮಾಡ್ಬಿಡುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಂಚಮ ಶನಿ ಈ ತರ ಇರುತ್ತೆ. ಸ್ವಲ್ಪ ಇನ್ವೆಸ್ಟ್ಮೆಂಟು, ಅನವಶ್ಯಕವಾಗಿರ್ತಕ್ಕಂತಹ ಬೆಟ್ಟಿಂಗು ಇದೆಲ್ಲ ಬೇಡ. ಮತ್ತೆ ಅನವಶ್ಯಕ ಭಯ ಬೇಡ, ಭೀತಿ ಬೇಡ. ಸ್ವಲ್ಪ ಹುಷಾರಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಒಟ್ಟಾರೆಯಾಗಿ ಬಿಸ್ನೆಸ್, ವ್ಯಾಪಾರ ಆಗಿರ್ಬೋದು, ಉದ್ಯೋಗದ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ಸ್ಟ್ರೆಸ್ ಅನ್ನೋದು ಜಾಸ್ತಿ ಕಾಣ್ತಾ ಇರುತ್ತೆ. ಮತ್ತೆ ವಕ್ರಿ ಗುರು ಕೂಡ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಈ ಆರೋಗ್ಯದ ವಿಚಾರದಲ್ಲಿ ಶಾರೀರಿಕವಾಗಿ ಸುಸ್ತಾಗ್ತಕ್ಕಂಥದ್ದು, ಏನೋ ಒಂಥರ ಸ್ವಲ್ಪ ನಡೆದ ತಕ್ಷಣ ಸುಸ್ತಾಗ್ಬಿಡೋದು, ಈ ತರ ಎಲ್ಲ ಇರುತ್ತೆ ಸ್ವಲ್ಪ. ಮತ್ತೆ ಅಷ್ಟಮಾಧಿಪತಿ ಬುಧನು ಕೂಡ ಜನ್ಮ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಸ್ವಲ್ಪ ಶಾರೀರಿಕವಾಗಿ ತೊಂದರೆಗಳನ್ನ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಹೆದರಿಕೆ ಬೇಡ, ಭಯ ಎದುರಿಸ್ತಾ ಇಲ್ಲ ನಾನಿಲ್ಲಿ. ಸೊ ನಿಮಗೆ ಇರ್ತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಒಟ್ಟಾರೆ ವೃಶ್ಚಿಕ ರಾಶಿಗೆ ಈ ತರ ಫಲ ಇರೋದ್ರಿಂದ ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲ ಭೈರವ ಪ್ರಚೋದಯಾತ್. ಶನಿಯಿಂದ ನಮ್ಮನ್ನ ಯಾರು ಕಾಪಾಡ್ತಾರೆ ಅಂದ್ರೆ ಕಾಲಭೈರವ ಅಥವಾ ಈಶ್ವರ ಬಿಟ್ರೆ ಯಾರು ಅಷ್ಟೊಂದು ನಮಗೆ ಪಾಸಿಟಿವ್ ಆಗಿ ಸಪೋರ್ಟ್ ಕೊಡೋದಿಲ್ಲ. ಈ ಮಂತ್ರಗಳನ್ನ ಹೇಳ್ಕೊಳ್ಳಿ. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲ ಭೈರವ ಪ್ರಚೋದಯಾತ್. ಈ ಮಂತ್ರ ಎಷ್ಟು ನೀವು ಹೇಳ್ಕೊಂತಿರೋ, ದಿನಕ್ಕೆ 1000 ಸತಿ ಕುತ್ಕೊಂಡು ಹೇಳ್ಕೋಬೇಕು. ನಾನು ನಡ್ಕೊಂತ ಹೇಳ್ಕೊಂತೀನಿ, ಕೆಲಸ ಮಾಡ್ಕೊಂತ ಹೇಳ್ಕೊಂತೀನಿ, ಇವೆಲ್ಲ ವರ್ಕೌಟ್ ಆಗಲ್ಲ. ಕುತ್ಕೊಂಡು ಗಮನ ಇಟ್ಟು ಹೇಳ್ಕೊಳ್ಳಿ, ತುಂಬಾನೇ ನಿಮಗೆ ಪಾಸಿಟಿವ್ ಎನರ್ಜಿ ಸಿಗ್ತಾ ಹೋಗುತ್ತೆ. ಸಾಧ್ಯ ಆದಷ್ಟು ಹುಷಾರಾಗಿರ್ಬೇಕು, ಮಾತಿನಲ್ಲಿ ಹಿಡಿತಾ ಇರ್ಬೇಕು. ಈ ಸಮಯದಲ್ಲಿ ಮಾತನಾಡ್ಬೇಕಾದ್ರೆ ಹಿಡಿತಾ ಇರ್ಬೇಕು, ಇಲ್ಲಾಂದ್ರೆ ಸಾಕಷ್ಟು ತೊಂದರೆಗಳನ್ನ, ತಾಪತ್ರಯಗಳನ್ನ ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಹುಷಾರಾಗಿರ್ಬೇಕು. ಸಾಧ್ಯ ಆದ್ರೆ ರುದ್ರಾಭಿಷೇಕ ಅಥವಾ ಈ ಒಂದು ಕಾಲಭೈರವೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಕೂಡ ನೀವು ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಸೊ ಇದರ ಜೊತೆಯಲ್ಲಿ ಸ್ವಲ್ಪ ರುದ್ರಾಭಿಷೇಕ ಏನಾದ್ರೂ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ ನನಗೆ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನ ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು ನನ್ನ ಹತ್ರ. Date of birth timings compulsory ಇರ್ತಕ್ಕಂಥವ್ರು ಮಾತ್ರ ಮಾಡಿ. ಆಧಾರ್ ಕಾರ್ಡಲ್ಲಿದೆ, ಸ್ಕೂಲ್ ಡೇಟ್ ಆಫ್ ಬರ್ತ್ ಇದೆ ಅಂತ ದಯವಿಟ್ಟು ಆ ಥರ ಎಲ್ಲ ಹೇಳ್ಬೇಡಿ. ನಿಮ್ಗೆ ಅರ್ಥ ಆಗುತ್ತೆ ಅಲ್ವಾ? ನಾನು ಹುಟ್ಟಿರ್ತಕ್ಕಂತಹ ಸಮಯ ಇದು, ನಾನು ಭೂಮಿಗೆ ಬಂದಿರತಕ್ಕಂತಹ ಡೇಟ್ ಆಫ್ ಬರ್ತ್ ಬೇಕು. ನೀವು ಸ್ಕೂಲಲ್ಲಿ ಆಧಾರ್ ಕಾರ್ಡಲ್ಲಿ ಯಾವುದೋ ಡೇಟ್ ಆಫ್ ಬರ್ತ್ ಇದ್ರೆ ಹೇಗೆ ಬರುತ್ತೆ, ಯಾವ ತರ ಪ್ರಶ್ನೆಗಳನ್ನ ಕೇಳ್ತೀರಾ ಅಂದ್ರೆ ನೀವು ಫೋನ್ ಮಾಡಿಬಿಟ್ಟು ಈ ತರ ಕೇಳ್ತಾ ಇದ್ದೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇದ್ರೆ ನೇರವಾಗಿ ಕರೆಯನ್ನು ಮಾಡಿ, ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.